ಏನಿವಾಗ ನಾವು ಏನು ಟ್ರೋಲ್ಸ್ಗಳು ನೋಡ್ತಾ ಇದ್ವಿ, ನಿಮ್ಮ ಮತ್ತು ಹನುಮಂತ ಅವರ ಫ್ರೆಂಡ್ಶಿಪ್ ಬಗ್ಗೆ ತುಂಬ ಟ್ರೋಲ್ಸ್ ಆಗ್ತಾ ಇತ್ತು. ಮತ್ತೊಂದು ಗೋ ಗೌತಮಿ ಅವರ ಹಸ್ಬೆಂಡ್ ಮನೆಗೆ ಬಂದಾಗ ನೀವು ನೋಡ್ತಾ ಇದ್ದಿದ್ದು ಅದು ಒಂದು ಟ್ರೋಲ್ ಆಗ್ತಾ ಇತ್ತು.
ಹಾಂ ಹಾಂ ಹಾಂ
ಸೊ ಈ ಟ್ರೋಲ್ಗಳೆಲ್ಲ ನೋಡಿದಾಗ ಏನು ಅನ್ಸುತ್ತೆ ಸರ್ ನಿಮಗೆ?
ನಿಜ ಹೇಳ್ತೀನಿ, ಇಂಥ ಟ್ರೋಲ್ಸ್ ವಿಡಿಯೋ ನೋಡಿದಾಗ ನನಗೆ ಅನಿಸಿದ್ದು ನಾವು ಇಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀವಾ ಅಂತ. ನಾನು ನಾನು ಅದನ್ನೇ ನೋಡ್ತಿದ್ದೆ. ನಾನು ನಿನ್ನೆ ಒಂದಷ್ಟು ಟ್ರೋಲ್ಸ್ ವೀಡಿಯೋ ನೋಡಿದಾಗ ಇಷ್ಟು ಮಜಾ ಕೊಡ್ತಿತ್ತ ನಮ್ಮದು, ಆ ಆ ರೀತಿಯಾಗಿ ನಾವು ಮಾತಾಡ್ತಿದ್ವಾ ಅಂತ ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ. ನಾವು ಮಾತಾಡ್ತಿರೋದು ಕ್ಯಾಶುವಲಾಗಿ ಏನೋ ಮಾತಾಡ್ತಿದ್ವಿ, ಇದೇನೋ ಟೆಲಿಕಾಸ್ಟ್ ಆಗ್ಬೋದಾ ಇಲ್ವಾ ಅಂತನೂ ಅನಿಸ್ತಿತ್ತು. ಈ ಇದೆಲ್ಲ ಟೆಲಿಕಾಸ್ಟ್ ಆಗ್ತಿದೆ, ಇಷ್ಟು ಮಜಾ ಸಿಗ್ತಿದೆ, ಹೊರಗಡೆ ಜನ ನಮ್ಮನ್ನು ಅಷ್ಟು ಇಷ್ಟಪಡ್ತಿದ್ದಾರೆ ಅಂತ ನಮಗೆ ಅಲ್ಲಿ ಇದ್ದಾಗಲೇ ಗೊತ್ತಿರ್ತಿದ್ರೆ ಇನ್ನೂ ಏನೋ ಮಾಡ್ಬೋದಿತ್ತು ಅಂತ ಅನಿಸ್ತದೆ. ಅದೇ ನೋಡಿ ಬಿಗ್ ಬಾಸ್, ನಿನಗೇನು ಗೊತ್ತಿಲ್ಲದೆ ಮಾಡ್ತಿ ಅದನ್ನು ನೈಜವಾಗಿ ತೋರಿಸ್ತಾರೆ, ಅದೇ ಎಂಟರ್ಟೈನ್ಮೆಂಟ್ ಆಗುತ್ತೆ. ನೀನು ಅಕಸ್ಮಾತ್ ಈ ಥರ ಆಗುತ್ತೆ ಈ ಥರ ಮಾಡು ಅಂತ ಹೋದರೆ ಬಹುಶಃ ಫೇಲ್ ಆಗ್ತಿತ್ತೇನೋ. ನೀನು ಅಲ್ಲಿ ಜೀವಿಸು, ಜೀವಿಸಬೇಕು ಅಂತ ನಾಟಕ ಮಾಡಿದರೆ ಸೋತೋಗ್ತೀಯ, ಜೀವಿಸಿದರೆ ಬದುಕ್ತೀಯ ಅನ್ನೋದಕ್ಕೆ ಬಿಗ್ ಬಾಸೇ ಕಾರಣ.
ನೀವೊಂದು ಸತ್ಯ ಹೇಳಬೇಕು ಇವಾಗ, ಅವತ್ತಲ್ಲಿ ಇಣುಕ್ಬಿಟ್ಟು ಏನು ನೋಡ್ತಾ ಇದ್ರಿ ಗೌತಮಿಯವರು ಮತ್ತು ಅವ್ರ ಹಸ್ಬೆಂಡ್ ಬಂದಾಗ?
ಏನು ನೋಡ್ತಿದ್ರಿ ಅಂತನಾ? ಏನು ನೋಡ್ತಿದ್ವು?
ಅಂದರೆ ಅಲ್ಲಿ ಟ್ರೋಲ್ ಆಗ್ತಾ ಇತ್ತು, ಸುದೀಪ್ ಸರ್ ಕೇಳಿದರು, ಅದು ತುಂಬ ಫನ್ನಿ ಆಗಿತ್ತು. ಸೊ ಅದ್ರ ಬಗ್ಗೆ.
ನಮಗೇನೋ ಆಗುತ್ತೆ ಅಂತ ನಾವು, ಅವರೇನೋ ಮಾಡ್ತಾರೆ ಅಂತ ನಾವು, ಅಲ್ಲಿ ಏನೋ ಆಗಿಲ್ಲ ಅಂತ ನೀವು, ಇದರ ಮಧ್ಯೆ ನಮ್ಮ ಹತ್ರ ಕ್ವಶನ್ ಕೇಳಿ ಮಜಾ ಮಾಡೋರು ಇವರೆಲ್ಲರೂ ಅಲ್ಲ.
ಇಲ್ಲ, ಇದು ಫ್ಯಾನ್ಸ್ ಕುತೂಹಲ, ನಿಮ್ಮ ಫ್ಯಾನ್ಸ್ ಕುತೂಹಲ. ಏನು ಮಾಡ್ತಿದ್ರು, ಏನು ನೋಡ್ತಾ ಇದ್ರು, ನೋಡೇ ಇಲ್ವಾ ಕಪಲ್ಸ್ನ ಅಂತ, ಏ ಹಾಗೆ ತಮಾಷೆಗೆ.
ಇಲ್ಲ, ಗೌತಮಿ ಮತ್ತು ಹಸ್ಬೆಂಡ್ ಬಂದಾಗ ನಾವು ಆ್ಯಕ್ಚುಲಿ ಆಯಿತು ಏನು ಮಾಡ್ಬೋದು ಏನಾಗ್ಬೋದು ಅನ್ನೋ ಥರ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತಲ್ಲ. ಕಪಲ್ಸ್ ಆಲ್ಮೋಸ್ಟ್ ಮೂರು ತಿಂಗಳಾದಮೇಲೆ ಜೊತೆ ಸೇರ್ತಿದ್ದಾರೆ. ಎಷ್ಟೋ ಸಿನಿಮಾದಲ್ಲಿ ಇಂಥ ಸೀನ್ಗಳನ್ನ ನೋಡೋದಕ್ಕೆ ಕಾಯ್ತಾ ಕೂತಿರ್ತಿದ್ವಿ, ಇಂಥ ಸೀನು ನಮ್ಮ ಎದುರೇ ನಡೀತಿದೆ ಅಂದಾಗ ಚಾನ್ಸ್ ಮಿಸ್ ಮಾಡಬೇಡದು ಬೇಡ ಅಂತೇಳಿ ದೋಸ್ತ ಮತ್ತು ನಾನು ಇಬ್ಬರು ನೋಡ್ತಾಯಿದ್ವಿ. ಅಷ್ಟೊತ್ತಿಗೆ ಮನೆಯವರೆಲ್ಲ ಏಯ್ ಬಂದರು, ಅವ್ರಿಗೆ ಪ್ರೈವಸಿ ಕೊಟ್ಟರು ಅಂತ. ಆ ಅವ್ರಿಗೇನು ಗೊತ್ತು ಪ್ರೈವಸಿ ಏನು, ಅಲ್ಲಿ ಅಷ್ಟು ಕ್ಯಾಮರಾದ ನಡುವೆ ಎಂಥ ಪ್ರೈವಸಿ ಅದು, ಎಲ್ಲ ಕ್ಯಾಮರಾ ಇದೆ ಅದರ ನಡುವೆ. ಬಟ್ ನಮ್ಮದು ಉದ್ದೇಶ ಏನಿದೆ ಅಂದರೆ ಅಲ್ಲಿ ಒಂದು ಕೇಕ್ ಏನು ಇಟ್ಟಿದ್ರು, ಆ ಕೇಕು ಎಲ್ಲಿ ಅದು ಮೆಲ್ಟಾಗಿ ನೀರಾಗಿ ಹೋಗುತ್ತೆ ಅನ್ನೋದೊಂದು ರೀಸನ್ ಇತ್ತು ಅಷ್ಟೆ.